ನಾಳೆ ನಾನೇ ಫಸ್ಟ್ ಬರೋದು.
All the best.
Thank you. Small train ಐತೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತೇಳಿ. ಹಾಗಿದ್ರೆ ತಡ ಯಾಕೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಬಂದುಬಿಟ್ಟು ನನ್ನ ಮಗಳ ಸ್ಕೂಲಲ್ಲಿ ಆನ್ಯುವಲ್ ಡೇ ಕಾಂಪಿಟೇಷನ್ ಇದೆ. ಅಂದರೆ ಆನ್ಯುವಲ್ ಡೇ ಇರೋದ್ರಿಂದ ಸ್ವಲ್ಪ ಕಾಂಪಿಟೇಷನ್ಸ್ಗಳನ್ನ ಮಾಡಿಸ್ತಿದ್ದಾರೆ. ಅದರಿಂದಾಗಿ ಅವಳಿಗೆ ಯಾವ್ಯಾವ ಕಾಂಪಿಟೇಷನ್ಸ್ ಇದ್ದಾವೆ ಅಂತ ಅವಳ ಹತ್ರನೇ ಕೇಳಿ ಯಾವ ಕಾಂಪಿಟೇಷನ್ನಿಗೆ ಬಗ್ಗೆ ನನ್ನ ಹತ್ರ ಕೇಳಬೇಕಂತಿದ್ದಾಳೆ ಅಂತ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಧನ್ಯ, ನಿಮ್ಮ ಸ್ಕೂಲಲ್ಲಿ ಆನ್ಯುವಲ್ ಡೇ ಕಾಂಪಿಟೇಷನ್ ಇದೆಯಲ್ಲ ಈ ಮಂತು ಡಿಸೆಂಬರಲ್ಲಿ, ಅದಕ್ಕೆ ಏನೇನು ಕಾಂಪಿಟೇಷನ್ಸ್ ಇಟ್ಟಿದ್ದಾರೆ?
ಇದು ಕ್ಲೇ ಮಾಡ್ಲಿಂಗ್ ಕಾಂಪಿಟೇಷನು, ಮೆಮೊರಿ ಟೆಸ್ಟು ಮತ್ತು ಹ್ಯಾಂಡ್ ರೈಟಿಂಗ್ ಕಾಂಪಿಟೇಷನ್.
ಕಾಂಪಿಟೇಷನ್ಸ್ ಇಟ್ಟಿದ್ದಾರೆ ಇವಾಗ ಸದ್ಯಕ್ಕೆ. ಹೌದಾ? ಫಸ್ಟ್ ಯಾವುದಿದೆ?
Memory test.
Memory test. ನಿನಗೆ ಗೊತ್ತಾ ನೀಟಾಗಿ ಮೆಮೊರಿ ಚೆನ್ನಾಗಿ ಯೂಸ್ ಮಾಡಿಕೊಂಡು ಯಾವ ಥರ ಅದನ್ನು ಕಾಂಪ್ಲೀಟ್ ಮಾಡಬೇಕಂತ ಗೊತ್ತಾ? ಗೊತ್ತಿಲ್ವಾ? ಯಾಕೆ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಮಾಡಿದ್ರಲ್ಲ?
ಆದರೆ ಈಗ ನಾನು ಥರ್ಡು ಮರ್ತೋಗಿದೆ.
ಸರಿ, ಇವಾಗ ನಾನು ನಮ್ಮ ಮನೇಲೇ ಇರ್ತಕ್ಕಂಥ ನಿನ್ನ ಆಟದ ಸಾಮಾನುಗಳನ್ನೆಲ್ಲ ಜೋಡಿಸಿಟ್ಟು ನಿನಗೆ ಕ್ವಶನ್ಸ್ ಕೇಳ್ತೀನಿ, ಹೇಳ್ತೀಯಾ? Okay, done.
Okay, done.
ಇವಾಗ ಇಷ್ಟೆಲ್ಲ ಥಿಂಗ್ಸ್ ಇದ್ದಾವೆ, ಇವನ್ನೆಲ್ಲ ನೀಟಾಗಿ ಒಂದ್ಸರಿ ಅಬ್ಸರ್ವ್ ಮಾಡು. ಯಾವ್ಯಾವ ಪ್ಲೇಸಲ್ಲಿ ಯಾವ್ಯಾವ ಇದ್ದಾವೆ, ಫಸ್ಟ್ ಲೈನಲ್ಲಿ ಯಾವಿದ್ದಾವೆ, ಸೆಕೆಂಡ್ ಲೈನಲ್ಲಿ ಯಾವಿದ್ದಾವೆ, ಮತ್ತು ಥರ್ಡ್ ಲೈನಲ್ಲಿ ಯಾವಿದ್ದಾವೆ ಅಂತ ನೀಟಾಗಿ ಅಬ್ಸರ್ವ್ ಮಾಡಿ.
ಒಂದು ನಿಮಿಷ ಅಬ್ಸರ್ವ್,
ಹಾಂ, ಏನು ಹೇಳಮ್ಮ?
ಒಂದು ನಿಮಿಷ ನಾನು ಅಬ್ಸರ್ವ್ ಮಾಡ್ತೀನಿ. ನೀನು ಅಷ್ಟು ಫಾಸ್ಟ್ ಹೇಳಿದ್ರೆ ನಾನು ಹೆಂಗೆ ಅಬ್ಸರ್ವ್ ಮಾಡಿ?
ಅಲ್ಲ ಅಲ್ಲ, ಈ ಥರ ಅಬ್ಸರ್ವ್ ಮಾಡ್ಕ ಫಸ್ಟು ಅಂತ ಹೇಳ್ತಿರೋದು ಮಾಡಂತೆ. ಫಸ್ಟ್ ಲೈನಲ್ಲಿ ಯಾವಿದ್ದಾವೆ, ಸೆಕೆಂಡ್ ಲೈನಲ್ಲಿ ಯಾವಿದ್ದಾವೆ, ಥರ್ಡ್ ಲೈನಲ್ಲಿ ಯಾವಿದ್ದಾವೆ, ಮತ್ತು ಯಾವ್ಯಾವು ಯಾವ್ಯಾವ ಪ್ಲೇಸಲ್ಲಿದ್ದಾವೆ ಅಂತ ನೀಟಾಗಿ ಅಷ್ಟನ್ನು ಅಬ್ಸರ್ವ್ ಮಾಡು, ಓಕೆನಾ? ಓಕೆ, ಯಾವ ಥರ ಅಬ್ಸರ್ವ್ ಮಾಡ್ತಿದೀಯಾ ಅಂತ ನೋಡ್ತಾ ಇದ್ದೀನಿ ನಾನು. ಧನ್ಯ ಎಲ್ಲ ವಸ್ತುಗಳನ್ನು ಅಬ್ಸರ್ವ್ ಮಾಡ್ತಾ ಇದ್ದಾಳೆ. ನೋಡೋಣ ಇದರಲ್ಲಿ ಏನು ಮಿಸ್ಟೇಕ್ ಮಾಡ್ತಾಳೆ ಅಥವಾ ಎಲ್ಲನೂ ಕರೆಕ್ಟಾಗಿ ಹೇಳ್ತಾಳಾ, ಯಾವ ಥರ ಅಬ್ಸರ್ವ್ ಮಾಡ್ತಿದ್ದಾಳೆ ಎಲ್ಲವನ್ನೂ, ಆ ನಂತರ ಎಷ್ಟು ನೆನಪಲ್ಲಿ ಇಟ್ಕೊಂಡಿದ್ದಾಳೆ ಅಂತ ಗೊತ್ತಾಗುತ್ತೆ.
ಆಯಿತು, ಅಬ್ಸರ್ವ್.
ಆಯಿತಾ? ಪರ್ಫೆಕ್ಟಾ?
ಪರ್ಫೆಕ್ಟ್.
ಆಮೇಲೆ ಮಿಸ್ಟೇಕ್ ಮಾಡೋಂಗಿಲ್ಲ, ಓಕೆನಾ?
ಆಯ್ತು.
ಓಕೆ. ಮನೆಯಲ್ಲೇ ಇರ್ತಕ್ಕಂಥ ಧನ್ಯನ ಆಟ ಸಾಮಾನುಗಳನ್ನೆಲ್ಲ ಒಟ್ಟಿಗೆ ಜೋಡಿಸಿದ್ದೀನಿ. ಮತ್ತು ಅದರ ಜೊತೆಗೆ ಇನ್ನು ಸ್ವಲ್ಪ ವಸ್ತುಗಳನ್ನ ಮಿಕ್ಸ್ ಮಾಡಿ ಅವಳಿಗೆ ಟೆಸ್ಟಿಗೋಸ್ಕರ ಇಟ್ಟಿದ್ದೀನಿ. ನೋಡೋಣ ಅವಳು ಯಾವ ಥರ ನೆನಪಲ್ಲಿ ಇಟ್ಕೊಂಡು ಇದನ್ನು ಅಬ್ಸರ್ವ್ ಮಾಡಿ ಹೇಳ್ತಾಳೆ ಅಂತ. ಇವಾಗ ನಾನು ಫಸ್ಟ್ ಲೈನಲ್ಲಿ ಏನೇನಿದ್ದಾವೆ ಅಂತ ಕೇಳ್ತಾ ಹೋಗ್ತೀನಿ, ನೀನು ಹೇಳಬೇಕು, ಸರಿನಾ?
ಹಾಂ, ಸರಿ.
ಈ ಕಡೆ ಸ್ವಲ್ಪ ಕೂಡ ತಿರುಗಬಾರ್ದು, ಹಂಗಿದ್ರೆ ನಿನಗೆ ನಾಳೆ ನಿಮ್ಮ ಸ್ಕೂಲಲ್ಲಿ ಕರೆಕ್ಟಾಗಿ ನೆನಪಾಗ್ತವೆ, ಆಯಿತಾ?
ಸರಿ.
ಓಕೆ.
ಇವಾಗ ಫಸ್ಟ್ ಲೈನಲ್ಲಿ ಏನಿದೆ ಅಂತ ಒಂದಾದ್ಮೇಲೆ ಒಂದನ್ನು ಹೇಳ್ಕೊಂಡು ಹೋಗು, ಓಕೆನಾ?
ಆಯಿತು ಆಯಿತು.
ಆಯಿತು, ಹೇಳಿ ಇವಾಗ ಫಸ್ಟ್ ಲೈನಲ್ಲಿ ಫಸ್ಟ್ ಯಾವುದಿದೆ?
ಕತ್ತಿ, ಸೆನ್ಸೋರಾ ಬಾಕ್ಸ್,
ಆದಮೇಲೆ ಓಕೆ, ಥರ್ಡ್ ಒನ್ತು,
ಫ್ಲವರ್ ವಾಸ್ ಅಲ್ಲ, ಫ್ಲವರ್ ಪಾಟ್.
ಫೋರ್ತು,
ಫೋರ್ತ್ ಅಂತ ಏನಿದೆ?
ಹ್ಞೂ ಹ್ಞೂ
ಬುಕ್ಕು, ಆಮೇಲೆ ಏನಿದೆ? ಡಾಲು, ಆಮೇಲೆ ಐರನ್ ಬಾಕ್ಸ್.
ಹ್ಞೂ ಹ್ಞೂ Very good. ಹೇಳಮ್ಮ, ಸೆಕೆಂಡ್ ಲೈನಲ್ಲಿ ಏನಿದೆ?
ಕಪ್ಪು, ಕಪ್ ಆದಮೇಲೆ
ಹ್ಞೂ ಹ್ಞೂ
ಗನ್ನು, ಆಮೇಲೆ ಕಂಪಾಸು, ಆಮೇಲೆ ಪಿಕೋ ಪೆನ್ನು, ಆಮೇಲೆ ಸ್ಟೌವು,
ಹ್ಞೂ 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 ರಾಂಗ್. ಸ್ವಲ್ಪ ನೆನ್ಪು ಮಾಡ್ಕೊ ಯಾವುದಿದೆ ಅಂತೇಳಿ. ನೀನು ಕಲರ್ ಮಾಡ್ತೀಯಲ್ಲ.
ಕ್ರಯನ್ಸಾ, ಕ್ರಯನ್ಸ್, ಆಮೇಲೆ ಸ್ಟೌವು, ಆಮೇಲೆ ಫ್ಯಾನು,
ಹಾಂ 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 ಚಿಕ್ಕದು ನಿಂದು ಆಟ ಸಾಮಾನ ಫ್ಯಾನು. ಇವಾಗ ಸೆಕೆಂಡ್ ಲೈನಲ್ಲಿ ನೀನೇನು ಮಿಸ್ಟೇಕ್ ಮಾಡಿದೆ?
ಕ್ರಯಾನ್ಸ್.
ಕ್ರಯಾನ್ಸು. ಇದನ್ನು ಮಿಸ್ಟೇಕ್ ನೆಕ್ಸ್ಟ್ ಅಲ್ಲಿ ಕಂಟಿನ್ಯೂ ಮಾಡಬೇಡ ಅಷ್ಟೇ, ಸರಿನಾ?
ಆಯ್ತು ಆಯ್ತು
ಇವಾಗ ಥರ್ಡ್ ಲೈನಲ್ಲಿ ಏನೇನಿದ್ದಾವೆ ಅಂತ ಒಂದೊಂದಾಗಿಯೇ ಹೇಳ್ಕೊಂಡು ಹೋಗು, ಸರಿನಾ?
ಆಯಿತು. ಫಸ್ಟ್ ಬಂತು ಕ್ರಿಕೆಟ್ ಬಾಲ್ ಐತೆ, ಸೆಕೆಂಡ್ ಬಂತು ಸ್ಮಾಲ್ ಟ್ರೈನ್ ಐತೆ, ಥರ್ಡ್ ಬಂತು ಐಡೆಂಟಿಟಿ ಕಾರ್ಡ್ ಐತೆ, ಫೋರ್ತ್ ಬಂತು ಶಿವನ್ ಚಿತ್ರ ಐತೆ.
ಹ್ಞೂ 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 ರಾಂಗ್.
ಯಾಕೆ?
ಶಿವನ್ ಚಿತ್ರ.
Game box.
ಹಾಂ, ಇಲ್ಲಿ ಮಿಸ್ ಹೊಡೀತು, ಯಾಕೆ? ಸರಿಯಾಗಿ ನೋಡ್ಕೊಂಡಿಲ್ಲ. ಹಾಂ, game box. Okay, game box ಆದಮೇಲೆ ಅದು ಯಾವ ಶೇಪಲ್ಲಿದೆ?
ಗೇಮ್ ಬಾಕ್ಸಾ?
ಹಾಂ ಹಾಂ, ನೆಕ್ಸ್ಟು.
ಸ್ಕ್ವೇರ್ ಶೇಪ್. ನೆಕ್ಸ್ಟ್ ಶಿವನ್ ಚಿತ್ರ.
ಹ್ಞೂ
ಶಿವನ್ ಚಿತ್ರ ಆದಮೇಲೆ
ಹ್ಞೂ
ಬ್ಯಾಂಗಲ್ಲು, ಆಮೇಲೆ ಬೆಲ್ಟ್, ಆಮೇಲೆ ಹ್ಯಾಟ್.
ಹ್ಞೂ ಹ್ಞೂ ಹಾಂ, ವೆರಿ ಗುಡ್. ಇಲ್ಲಿ ಸ್ವಲ್ಪ ಗೇಮ್ ಬಾಕ್ಸ್ ಹತ್ರ ಬಂದಾಗ ಮಿಸ್ ಆಯಿತು, ಸರಿನಾ?
ಆಯಿತು.
ಇದನ್ನು ನೀಟಾಗಿ ನೋಡ್ಕೋಬೇಕು, ಓಕೆನಾ? ಓಕೆ.
ನಾಳೆ ಮೆಮೊರಿ ಟೆಸ್ಟಿಗೆ ಎಲ್ಲ ಕಲ್ತಿದ್ದೀನಿ. ನಾಳೆ ನಾನೇ ಫಸ್ಟ್ ಬರೋದು.
ಆದರೆ ಅಲ್ಲಿ ಏನು ವಸ್ತುಗಳನ್ನ ಇಟ್ಟಿರ್ತಾರೆ, ಯಾವ್ಯಾವ ಯಾವ್ಯಾವ ಪ್ಲೇಸಲ್ಲಿ ಇಟ್ಟಿರ್ತಾರೆ, ಅವನ್ನ ನೀಟಾಗಿ ಫಸ್ಟು ಅಬ್ಸರ್ವ್ ಮಾಡ್ಕೋಬೇಕು. ಮತ್ತು ನಿಮಗೆ ಒಂದು ಶೀಟಲ್ಲಿ ಯಾವ್ಯಾವ ಪ್ಲೇಸಲ್ಲಿ ಯಾವ್ಯಾವ ಇದ್ದಾವೆ ಅಂತ ಬರೆಯೋದಿಕ್ಕೆ ಕೊಡ್ತಾರೆ.
ನಾವು ಯಾವ ಥರನಾದ್ರೂ ಬರೀ.
ಯಾವ ಥರ ಯಾವ ಆರ್ಡರ್ನಲ್ಲಾದರೂ ಬರಿಬೋದು, ಆದರೆ ಯಾವ್ಯಾವ ನೋಡಿದ್ದೀರಿ ಅಂತ ನೀಟಾಗಿ ಬರಿಬೇಕು. ಬರೆಯೋದ್ರ ಜೊತೆಗೆ ಸ್ಪೆಲ್ಲಿಂಗು ಕೂಡ ಮಿಸ್ಟೇಕ್ ಆಗಬಾರ್ದು, ಓಕೆನಾ?
All the best.
Thank you.
First ಬರ್ದೇ ಇದ್ರೂ ಪರವಾಗಿಲ್ಲ, ಚೆನ್ನಾಗಿ ಮಾಡು, ಸರಿನಾ?
ಸರಿ, ಡನ್.
ಡನ್. ನಿಮ್ಮ ಮಗು ಫಸ್ಟ್ ಬರ್ದೇ ಇದ್ರೂ ಪರವಾಗಿಲ್ಲ, ಆ ಮಗು ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಧೈರ್ಯ ಕೊಡಿ ಮತ್ತು ಅವರು ಚೆನ್ನಾಗಿ ಆ ಕಾಂಪಿಟೇಷನ್ನ ಮಾಡೋದಕ್ಕೆ ಹೇಳಿ, ಅವರಿಗೆ ಸ್ಫೂರ್ತಿ ಕೊಡಿ. ಆಗ ಅವರು ಆಟೋಮೆಟಿಕಲಿ ಆ ಕಾಂಪಿಟೇಷನ್ನ ಚೆನ್ನಾಗಿ ಮಾಡೇ ಮಾಡ್ತಾರೆ, ಪ್ರೈಸ್ ತೊಗೊಂಡೇ ತೊಗೋತಾರೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.